Hi friends, welcome to our channel. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ಯಾಕಂತ ಅಂದರೆ ನನ್ನ ಮಗನಿಗೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ವಾರ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಯಾವ ರೀತಿ ಸ್ಟೈಲಾಗಿ ಕೂತ್ಕೊಂಡು ಹಾಯ್ ಮಾಡ್ತಾ ಇದ್ದಾಳೆ ಮಾಡಿ. ನಮ್ಮ ಮನೆಯವರು ನಮ್ಮನ್ನು ಟ್ರೈನ್ಗೆ ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ರು. ನಾವು ಕೂಡ ಬಂದು ಟ್ರೈನಲ್ಲಿ ಕುತ್ಕೊಂಡ್ವಿ, ಕಳಿಸ್ಬಿಟ್ಟು ಮಾತಾಡಿಸ್ಬಿಟ್ಟು ಹೋದರು ಫ್ರೆಂಡ್ಸ್ ಅವರು. ಈಗ ನೋಡಿ, ನಾನು ಮಲ್ಕೊಂಡಿದ್ರೆ ನನ್ನ ಮಗ ಎಲ್ಲ ವೀಡಿಯೋ ಮಾಡಿದ್ದಾನೆ. ಸೊ ಹಾಗೆ ಟ್ರೈನಲ್ಲಿ ಬಂದ ತಕ್ಷಣ ಬಸ್ಸಲ್ಲಿ ಟ್ರೈನಲ್ಲಿ ಒಂಥರ ನಿದ್ದೆ ಬರೋಂಗೆ ಆಗ್ಬಿಡುತ್ತೆ, ಅದು ತೂಗ್ತಾ ಇರುತ್ತಲ್ಲ. ಹಾಗಾಗಿ ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು. ನನ್ನ ಮಗನ ತೀಟೆ ನೋಡಿ ಫ್ರೆಂಡ್ಸ್, ಸುಮ್ಮನೆ ಇರೋದಿಲ್ಲ, ಯಾವ ರೀತಿ ಮಾಡಿದ್ದಾನೆ. ಅವನಿಗೂ ಕೂಡ ಬೇಜಾರಾಗ್ತಿತ್ತು ಅಂತ ಈ ರೀತಿ ಮಾಡ್ದ. ನೋಡಿ, ನನಗೂ ಯಾವ ರೀತಿ ಮಾಡಿದ್ದಾನೆ. ಹೀಗೆ ತಮಾಷೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ಬಿಟ್ಟು ಹೇಗೋ ಒಂದು ಯಶವಂತಪುರಕ್ಕೆ ಬಂದ್ವಿ. ಯಶವಂತಪುರಕ್ಕೆ ಬಂದಮೇಲೆ ನಮ್ಮ ತಮ್ಮ ಬಂದಿದ್ದಾನೆ ಕಾರ್ ತಗೊಂಡು. ನಾವು ಹಾಗೆ ನಿಧಾನಕ್ಕೆ ಹೋಗೋಣ ಆ ಕಡೆ, ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿ, ಈಗ ನಮ್ಮ ತಮ್ಮ ನಮ್ಮ ತಮ್ಮನ ಫ್ರೆಂಡು ಬಂದರು ಫ್ರೆಂಡ್ಸ್. ಈಗ ಹೊರಟಿದ್ದೀವಿ. ಒಂಥರ ಎಲ್ಲಾದರೂ ಜರ್ನಿ ಮಾಡಿಬಿಟ್ರೆ ಟಯರ್ಡ್ ಆದಂಗೆ ಆಗಿಬಿಡುತ್ತೆ. ನೋಡಿ, ನನ್ನ ಮಕ್ಕಳು ಕೂಡ ಟಯರ್ಡ್ ಆಗಿಬಿಟ್ಟಿದ್ದಾರೆ, ಯಾವ ರೀತಿ ಕೂತ್ಕೊಂಡಿದ್ದಾರೆ. ನನ್ನ ಮಗನಿಗೆ ನನ್ನ ಮಗಳಿಗಂತೂ ತುಂಬಾ ಖುಷಿ ಬೆಂಗಳೂರಿಗೆ ಬಂದರೆ. ಯಾಕಂದರೆ ಅವ್ರ ಚಿಕ್ಕಿ ಚಿಕ್ಕಪ್ಪ ಅವ್ರ ಮಾವ ಅಮ್ಮಮ್ಮ ಎಲ್ಲರೂ ಇರ್ತಾರಲ್ವ, ಹಾಗಾಗಿ ಈಗ ಕಾರಲ್ಲಿ ಕುತ್ಕೊಂಡಿದ್ದೀವಿ ಫ್ರೆಂಡ್ಸ್. ನಮ್ಮ ತಮ್ಮ ಸ್ನ್ಯಾಕ್ಸ್ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋದ, ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ವಿ. ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಬೆಳಗ್ಗೆ ಎಂಟು ಕಾಲಿಗೆ ಬಿಟ್ಟಿದ್ದು, ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಈಗ ಬಂದು ಕಾರಲ್ಲಿ ಕುತ್ಕೊಂಡಿದ್ದೀವಿ. ನನ್ನ ಮಗ ನಮ್ಮ ತಮ್ಮನೂ ಕೂಡ ಸ್ನ್ಯಾಕ್ಸ್ ತೊಗೊಂಡು ಬಂದ, ಅದನ್ನು ತಿಂದ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇವಾಗ ನೋಡಿ, ನಮ್ಮ ಬೆಂಗಳೂರಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಯಾವ ರೀತಿ ಇದೆ ನೋಡಿ ವಾತಾವರಣ. ಫುಲ್ಲು ರಶ್ಶು, ತುಂಬಾ ಜನ ಇರ್ತಾರೆ. ಕಬ್ಬು, ಹೂವು, ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಹೂವು ಅಂತೂ ವಿಧ ವಿಧವಾದ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಹಬ್ಬನೂ ಕೂಡ ತುಂಬ ಜೋರಾಗಿ ಮಾಡ್ತಾರೆ ಇಲ್ಲಿ. ಅಂದರೆ ಎಲ್ಲ ರೀತಿ ರೇ ತೆಲುಗುವರು, ಕನ್ನಡದವರು, ಎಲ್ ತಮಿಳವರು ಎಲ್ಲ ರೀತಿ ಜನನೂ ಇರ್ತಾರಲ್ವ, ಹಾಗಾಗಿ ಗ್ರ್ಯಾಂಡಾಗೆ ಮಾಡ್ತಾರೆ ಬೆಂಗಳೂರಲ್ಲಿ. ಹಾಗೆ ನೋಡಿಕೊಂಡು ಎಲ್ಲ ಬಂದ್ವಿ ಫ್ರೆಂಡ್ಸ್ ಮನೆ ಹತ್ರ. ನೋಡಿ, ಈಗ ನಮ್ಮ ಮನೆ ಬಂತು.
ಅಮ್ಮ ಡೋರ್ ಹಾಕ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಿದ್ರಂತೆ. ನಮ್ಮಮ್ಮದು ಇದೆ, ಒಂದು ಹಬ್ಬ ಬಂದರೆ ಸಾಕು ಪ್ರತಿ ಹಬ್ಬಕ್ಕೂ ಕ್ಲೀನ್ ಮಾಡ್ತಾನೇ ಇರ್ತಾರೆ. ನನಗಂತೂ ಬೇಜಾರಾಗ್ಬಿಡುತ್ತೆ, ಅದೇನೋ ನಮ್ಮಮ್ಮನಿಗೆ ಅಭ್ಯಾಸ ಕ್ಲೀನ್ ಮಾಡೋದು. ನೋಡಿ, ಕ್ಲೀನ್ ಮಾಡ್ತಿರೋದಕ್ಕೆ ಒಳಗಡೆ ಹೋದರು ಅಮ್ಮ. ಹಾಗೆ ಅಪ್ಪನೂ ಕೂಡ ಬಂದರು. ಅಪ್ಪ ಆಫೀಸಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಯಾವ ರೀತಿ ಪ್ಯಾಕ್ ಮಾಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಕಬ್ಬು ಮತ್ತು ಸಂಕ್ರಾಂತಿ ಎಳ್ಳು ಬೆಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ
ನೋಡಿ, ಸಕ್ಕರೆ ಬೊಂಬೆ.
ಇದು ಎಳ್ಳು ಬೆಲ್ಲ ಫ್ರೆಂಡ್ಸ್, ಈ ರೀತಿ ಕೊಟ್ಟಿದ್ದಾರೆ. ಇದನ್ನು ಸ್ವಲ್ಪ ನೋಡಿಬಿಟ್ಟು ತಿಂದ್ಬಿಟ್ಟು ಅಮ್ಮ ಹೋಗಿ ಹೂ ತೊಗೊಂಬರೋಣ ಬಾ ನಾಳೆ ಹಬ್ಬಕ್ಕೆ ಅಂತ ಕರ್ಕೊಂಡೋದ್ರು. ಹಾಗಾಗಿ ಹೊರಟ್ವಿ ಫ್ರೆಂಡ್ಸ್. ನೋಡಿ, ನಾನು ಆಂಜನೇಯ ಸ್ಟ್ಯಾಚು ತೋರಿಸ್ತಿದ್ದೀನಲ್ವ, ಇದು ನಮ್ಮ ಯಲಹಂಕದ ಸ್ಟ್ಯಾಚು. ಮತ್ತು ಹೂ ಮಂಡಿಗೆ ಬಂದ್ವಿ ಫ್ರೆಂಡ್ಸ್. ಹೂ ಮಂಡಿಯಲ್ಲಿ ನೋಡಿ ಎಷ್ಟು ರಶ್ ಇದೆ. ಹೂವಂತೂ ತುಂಬಾ ರೇಟು, ಕಾಲು ಕೆ ಜಿಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹೇಳ್ತಿದ್ರು ಫ್ರೆಂಡ್ಸ್. ಆಮೇಲೆ ಹೂವು ಹಣ್ಣು ಎಲ್ಲ ತಗೊಂಡು ಮನೆಗೆ ಬಂದ್ವಿ. ನಾನು ಮಲಗಿಸಿ ಹೋಗಿದ್ದು ಅಮ್ಮನ ಅಚ್ಚುನ, ಈಗ ಇನ್ನೂ ಮಲ್ಕೊಂಡಿದ್ರು ಫ್ರೆಂಡ್ಸ್. ಅವ್ರ ಚಿಕ್ಕಪ್ಪ ಚಿಕ್ಕಿ ಎಲ್ಲ ಬಂದಿದ್ರು. ನಾವು ಬಂದುಬಿಟ್ರೆ ಬರ್ತಾರೆ ಅವರು ನೋಡೋದಕ್ಕೆ, ಮಕ್ಕಳು ಇರ್ತಾರಲ್ವ ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ ಇನ್ನೂ ಮಲ್ಕೊಂಡೇ ಇದ್ದರು. ನಾನೇ ಎಬ್ಬಿಸ್ದೆ, ರಾತ್ರಿ ಇನ್ನೇನು ಮಲಗೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಸ್ನ್ಯಾಕ್ಸ್ ತಂದಿದ್ರು, ಅದನ್ನೆಲ್ಲ ತಿನ್ಕೊಂಡು ಮಾತಾಡ್ತಾ ಕೂತಿದ್ರು ಫ್ರೆಂಡ್ಸ್. ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ರು ಅಮ್ಮ, ಹೂವು ಗಿವ್ವ ಎಲ್ಲ ಕಟ್ಬಿಟ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.